ನಮಸ್ತೆ, ಬೆಳಕು ನಕ್ಷತ್ರ ವ್ಲಾಗ್ಗೆ ಸ್ವಾಗತ. ನೀವೇನಾದರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಸಬ್ಸ್ಕ್ರೈಬ್ ಆಗಿರೋರು ಸುಧಾ ವೀಡಿಯೋಸ್ನ ನೋಡಿ, ಫ್ರೆಂಡ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಅಲ್ಲೇ ಪಕ್ಕದಲ್ಲಿರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ, ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನಿವತ್ತಿನ ದಿನ ಹೆಸರು ಕಾಳು ಹೂಕೋಸು ಬಳಸ್ಕೊಂಡು ಯಾವ ರೆಸಿಪಿನ ಮಾಡ್ತಾಯಿದ್ದೀನಿ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇದಂತೂ ತುಂಬಾ ಚೆನ್ನಾಗಿರುತ್ತೆ ಮತ್ತು ನಾಟಿ ಕೋಳಿಗೆ ಸಮ ಅಂತ ಅನ್ಬೋದು, ಆ ರೀತಿ ಟೇಸ್ಟ್ ಕೊಡುತ್ತೆ. ಈಗ ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳನ್ನ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಒಂದು ಬಟ್ಲು ಹೂಕೋಸು ತಗೊಂಡಿದ್ದೀನಿ, ಒಗ್ಗರಣೆಗೆ ಮೆಂತ್ಯ ಸೊಪ್ಪು, ಮತ್ತು ಒಂದು ನಾಲ್ಕರಿಂದ ಐದು ಅವರ್ ನೆನೆಸಿಟ್ಕೊಂಡಿರೋ ಹೆಸರು ಕಾಳು, ಮತ್ತು ಮೊಳಕೆ ಬರ್ಸೂ ಸುಧಾ ನೀವು ಯೂಸ್ ಮಾಡ್ಕೋಬೋದು. ನಂತರ ಇಲ್ಲಿ ಮಸಾಲೆಗೆ ನಾನು ರುಬ್ಬೋದಕ್ಕೆ ಕಾಯಿ, ಕಡಲೆ, ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ ಎರಡು, ಟೊಮೊಟೊ ಒಂದು, ಮೆಣಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ, ಧನ್ಯ, ಚಕ್ಕೆ, ಲವಂಗ. ನೀವು ಮಟನ್ ಸಾಂಬಾರು ಪೌಡರ್ ಇತ್ತು ಅಂದರೆ ಮಟನ್ ಸಾಂಬಾರು ಪೌಡರ್ ಹಾಕ್ಕೋಬೋದು. ಧನ್ಯ, ಒಣಮೆಣ್ಸಿನ್ಕಾಯಿ ಲೆಸ್ ಮಾಡಿಕೊಂಡು. ಆನಂತರ ನಾನಿಲ್ಲಿ ಎಲ್ಲ ತರಕಾರಿಗಿಂತ ಹೂಕೋಸ್ಗೆ ತುಂಬಾ ಜಾಸ್ತಿ ಔಷಧಿ ಹೊಡೆದಿರ್ತಾರೆ, ಹಾಗಾಗಿ ಒಂದು ನಾಲ್ಕರಿಂದ ಐದು ಸಲ ತೊಳೆದಿಟ್ಕೊಂಡಿದ್ದೀನಿ. ನಂತರ ನಾನು ಒಲೆ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಒಂದೆರಡು ಎರಡು ಲೋಟದಷ್ಟು ನೀರು ಹಾಕ್ಕೋತಾ ಇದ್ದೀನಿ. ಆ ನೀರು ಬಿಸಿ ಆದ ತಕ್ಷಣ ಅಥವಾ ಕುದ್ದಿದ ಮೇಲೆ ಆಫ್ ಮಾಡ್ಕೋಬೇಕಾಗುತ್ತೆ. ಆಫ್ ಮಾಡಿಕೊಂಡು ನಾವು ಹೂಕೋಸನ್ನ ಹಾಕೋತಾ ಇದ್ದೀನಿ ಆ ಬಿಸಿನೀರೊಳಗಡೆ. ಇದು ಒಂದು ನಾನು ಮಸಾಲೆ ಐಟಮ್ ಎಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಇದೊಂದು ಸ್ವಲ್ಪ ಎಲ್ಲ ಬಿಸಿನೀರಲ್ಲಿ ನೆಂದಿರುತ್ತೆ. ನಾವು ಈ ರೀತಿ ಯಾಕೆ ಮಾಡೋದು ಅಂದರೆ, ಒಳಗಡೆ ಏನಾದರೂ ಸಣ್ಣ ಸಣ್ಣ ಹುಳಗಳೇನಾದರೂ ಇದ್ದರೆ ಹೊರಗಡೆ ಬರಲಿ ಅನ್ನೋ ಕಾರಣಕ್ಕೆ, ಕ್ಲೀನಾಗುತ್ತೆ ಅನ್ನೋ ಕಾರಣಕ್ಕೆ. ಇದಕ್ಕೆ ಸ್ವಲ್ಪ ನೀವು ಬೇಕಾದರೆ ಅರಿಶಿನ ಬೇಕಾದ್ರೂ ಹಾಕ್ಕೋಬೋದು. ಈಗ ಒಂದು ಐದು ನಿಮಿಷ ಆಗಿದೆ, ನೋಡ್ತಾ ಇದ್ದೀನಿ ಏನಾದರೂ ಹುಳ ಏನಾದರೂ ಇದೆಯಾ ಅಂತ. ಏನೂ ಇಲ್ಲ. ಮತ್ತೆ ಒಂದು ಸಲ ನಾನು ಆ ನೀರನ್ನೆಲ್ಲ ಸೋಸ್ಕೊಂಡು ಎರಡು ಸಲ ತೊಳೆದು ಎತ್ತಿಟ್ಕೋತಾ ಇದ್ದೀನಿ. ಈಗ ತೊಳೆದು ಒಂದು ಬಟ್ಲಲ್ಲಿ ಎತ್ತಿಟ್ಕೊಂಡಿದ್ದೀನಿ ಹೂಕೋಸನ್ನ. ನಂತರ ಮಸಾಲೆ ಐಟಮ್ನ ರುಬ್ಬಿ ಇಟ್ಕೊಂಡಿದ್ದೀನಿ, ನೈಸಾಗಿ ರುಬ್ಕೋಬೇಕು. ಮತ್ತು ಕಡಲೆ ಏನಕ್ಕೆ ಹಾಕೋದು ಅಂತ ಅಂದರೆ ಸ್ವಲ್ಪ ಸಾಂಬಾರು ಗಟ್ಟಿ ಬರಲಿ ಅನ್ನೋ ಕಾರಣಕ್ಕೆ. ನಿಮ್ಮ ಕಡಲೆ ಇಷ್ಟ ಇಲ್ಲ ಅಂದರೆ ಲೆಸ್ ಮಾಡ್ಕೋಬೋದು. ನಂತರ ಈಗ ನಾನು ಒಂದು ಸ್ಟವ್ ಮೇಲೆ ಒಂದು ಐದು ಲೀಟರಷ್ಟು ಕುಕ್ಕರ್ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡ್ರೆ ಸಾಕು, ಅಥವಾ ಒಂದು ಸ್ಪೂನ್ ಹಾಕ್ಕೊಂಡ್ರೂ ನಡೆಯುತ್ತೆ, ಯಾಕಂದರೆ ಒಗ್ಗರಣೆ ಮಾಡ್ತಾ ಇರೋದ್ರಿಂದ ಜಾಸ್ತಿ ಅವಶ್ಯಕತೆ ಇರೋದಿಲ್ಲ. ಆನಂತರ ಎಣ್ಣೆ ಕಾದ ನಂತರ ನಾನಿಲ್ಲಿ ಒಂದು ಈರುಳ್ಳಿನ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಮಾಮೂಲಿ ಪ್ರಕಾರ ಯಥಾ ಪ್ರಕಾರ ಅದು ಗೋಲ್ಡನ್ ಕಲರ್ ಬರೋವರೆಗೂ ಹುರ್ಕೋಬೇಕು ಅನ್ನೋ ಮಾತೇ ಬರ ಬರುತ್ತೆ. ಹಾಗಾಗಿ ಗೋಲ್ಡನ್ ಕಲರ್ ಬರೋವರೆಗೂ ಹುರ್ಕೋಬೇಕಾಗುತ್ತೆ ಈರುಳ್ಳಿನ. ಅದು ನೀಟಾಗೆಲ್ಲ ಹುರ್ಕೊಂಡಿದ್ದ ನಂತರ, ಯಾಕಂದರೆ ಈರುಳ್ಳಿ ಆಗಲಿ ಯಾವುದೇ ಮಸಾಲೆ ಆಗಲಿ ಸ್ವಲ್ಪ ಘಮ ಸ್ಮೆಲ್ ಬರೋವರೆಗೂ ಹುರ್ಕೊಂಡಷ್ಟು ಸಾಂಬಾರು ಟೇಸ್ಟು ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೆ.
ಈಗ ನೀಟಾಗೆಲ್ಲ ಈರುಳ್ಳಿ ಎಲ್ಲ ಫ್ರೈ ಮಾಡ್ಕೊಂಡಿದ್ದಾಗಿದೆ. ಆ ನಂತರ ನಾವು ಹೆಸರು ಕಾಳನ್ನ ನೀರನ್ನ ಸೋಸ್ಬಿಟ್ಟು ಆ ಕಾಳು ಮಾತ್ರ ಹಾಕ್ಕೊಂಡು ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಆ ಕಾಳನ್ನು ಸುಧಾ ಘಮ ಸ್ಮೆಲ್ ಬರೋವರೆಗೂ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ನೀಟಾಗೆಲ್ಲ ನಾವು ಮೊಳಕೆ ಬರ್ಸ್ಕೊಂಡು ಸುಧಾ ಅದನ್ನು ತುಂಬಾ ಒಳ್ಳೆಯದು. ಮತ್ತು ಹೆಸರು ಕಾಳು ಈಗ ತಿಂದ್ರೂ ಒಳ್ಳೆಯದು, ಮಾತ್ರ ಮೊಳಕೆ ಬರ್ಸಿದ್ರೆ ತುಂಬಾ ಒಳ್ಳೆಯದು. ನಂತರ ನಾನು ಹೆಸರು ಕಾಳೆಲ್ಲ ಹುರ್ಕೊಂಡಿದ ನಂತರ ಆ ಹೂಕೋಸನ್ನ ಹಾಕ್ಕೊಂಡು ಅದನ್ನು ಸುಧಾ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಅದು ಹೂಕೋಸು ಹಾಕಿದ ತಕ್ಷಣ ಘಮ ಸ್ಮೆಲ್ ಬರ್ತಾ ಇದೆ, ಆ ಎಣ್ಣೆ ಜೊತೆ ಅದು ಮಿಕ್ಸ್ ಆಗಿ ಉರಿತಾ ಇದ್ರಂತೂ ಅದ್ರ ಘಮ ಎಷ್ಟು ಚೆನ್ನಾಗಿರುತ್ತೆ ಅಂತ ಅಂದರೆ ಮಟನ್ ಸಾಂಬಾರು ಅಥವಾ ಚಿಕನ್ ಸಾಂಬಾರಿಗಿಂತನೂ ತುಂಬಾ ಚೆನ್ನಾಗಿರುತ್ತೆ ಮಾತ್ರ. ನಂತರ ಈಗ ಕಟ್ ಮಾಡಿ ಇಟ್ಕೊಂಡಿರೋ ಮೆಂತ್ಯ ಸೊಪ್ಪು ಹಾಕ್ಕೋತಾ ಇದ್ದೀನಿ. ಆ ಮೆಂತ್ಯ ಸೊಪ್ಪನ್ನು ಸುಧಾ ನಾವು ಎಣ್ಣೆನಲ್ಲೇ ಜಾ ಜಾಸ್ತಿ ಎಣ್ಣೆನಲ್ಲೇ ಹುರ್ಕೊಳ್ಳೋದು, ಯಾಕಂದರೆ ಸಾಂಬಾರಿಗೆ ಹಾಗೆ ಹಾಕಿದ್ರೆ ಸ್ವಲ್ಪ ಲೈಟಾಗಿ ಕಹಿ ಬರುತ್ತೆ ಅಂತ, ಜಾಸ್ತಿ ಏನಿಲ್ಲ. ಹಾಗಾಗಿ ಎಣ್ಣೆನಲ್ಲಿ ಫ್ರೈ ಮಾಡಿಕೊಂಡ್ರೆ ಅಷ್ಟು ಕಹಿ ಇರಲ್ಲ ಅನ್ನೋ ಕಾರಣಕ್ಕೆ ಎಣ್ಣೆನಲ್ಲಿ ಫ್ರೈ ಮಾಡ್ಕೊತಾ ಇರೋದು. ಈಗ ಹೆಸ್ರು ಕಾಳು, ಹೂಕೋಸು ಮತ್ತು ಮೆಂತ್ಯ ಸೊಪ್ಪು ಎಲ್ಲ ನೀಟಾಗಿ ಫ್ರೈ ಮಾಡ್ಕೊಂಡಿದ್ದಾಗಿದೆ. ಆನಂತರ ನಾವು ಮಸಾಲೆ ರುಬ್ಕೊಂಡಿದ್ವಲ್ಲ, ಆ ಮಸಾಲೆನೂ ಹಾಕ್ಕೊಂಡು ಈಗ ಮಸಾಲೆ ಘಮ ಬರುವ ಬರೋವರೆಗೂ ಹುರ್ಕೋಬೇಕಾಗುತ್ತೆ. ಇದನ್ನು ಸುಧಾ ಆ ಖಾರ ಎಲ್ಲ ಘಮ, ಯಾಕಂದರೆ ಇಲ್ಲ ಅಂದರೆ ನಾವು ಮಸಾಲೆನ ನೀಟಾಗಿ ಹುರ್ಕೊಳ್ಳಿಲ್ಲ ಅಂತ ಅಂದರೆ ಸಾಂಬಾರು ಸ್ವಲ್ಪ ಒಂಥರ ಖಾರ ಖಾರವಾಗಿ ಅಂತ ಅನಿಸ್ತಾ ಇರುತ್ತೆ. ಹಾಗಾಗಿ ಎಣ್ಣೆಯಲ್ಲಿ ಆದಷ್ಟು ಫ್ರೈ ಮಾಡ್ಕೋಬೇಕು. ಅಥವಾ ನಾವು ಎಣ್ಣೆಯಲ್ಲಿ ಫಸ್ಟೇನೆ ಮಸಾಲೆ ಐಟಮ್ನ ಬೇಕಾದರೆ ಹುರ್ಕೊಂಡು ಆಡಿಸಿ ಹಾಕಿದ್ರೂ ಪರವಾಗಿಲ್ಲ, ಚೆನ್ನಾಗಿರುತ್ತೆ ಆಗೂ ಟೇಸ್ಟು. ಆನಂತರ ಈಗ ನಾನು ಎಲ್ಲ ನೀಟಾಗಿ ಹುರ್ಕೊಂಡಿದ್ದಾಗಿದೆ ಮಸಾಲೆ ಐಟಮ್ನ. ಈಗ ಹುರ್ಕೊಂಡಿದ್ದಾದಮೇಲೆ ಇದಕ್ಕೆ ಎಷ್ಟು ಬೇಕಷ್ಟು ನೀರು ಹಾಕ್ ಹಾಕ್ಕೋಬೇಕಾಗುತ್ತೆ. ಈಗ ಸ್ವಲ್ಪ ನೀರು ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡ್ರೆ ಎಷ್ಟು ಎಷ್ಟು ಗಟ್ಟಿ ಬೇಕು ಅನ್ನೋದು ಗೊತ್ತಾಗುತ್ತೆ. ಯಾಕಂದರೆ ಒಟ್ಟಿಗೆ ಹಾಕ್ಬಿಟ್ರೆ ಸ್ವಲ್ಪ ನೀರು ಥರ ಆಗ್ಬಿಡ್ಬೋದು. ಇಷ್ಟು ಗಟ್ಟಿಯಾಗಿದೆ, ಇನ್ನೂ ಸ್ವಲ್ಪ ನೀರು ಬೇಕಾಗುತ್ತೆ ಒಟ್ಟಿನಲ್ಲಿ. ಇನ್ನೊಂದು ಸ್ವಲ್ಪ ನೀರು ಹಾಕ್ಕೋಬೇಕು. ಮಾತ್ರ ಹೆಸ್ರು ಕಾಳು ಹೂಕೋಸು ಕಾಂಬಿನೇಷನ್ ಸಾಂಬಾರಂತೂ ತುಂಬಾ ಚೆನ್ನಾಗಿರುತ್ತೆ. ಇದು ಸಾಂಬಾರು ಅಂತನಾದರೂ ಅನ್ಬೋದು, ಗ್ರೇವಿ ಅಂತನಾದರೂ ಅನ್ಬೋದು. ಸ್ವಲ್ಪ ನೀರು ಜಾಸ್ತಿ ಮಾಡಿಕೊಂಡ್ರೆ ಸಾಂಬಾರಾಗುತ್ತೆ, ಸ್ವಲ್ಪ ಗಟ್ಟಿ ಮಾಡಿಕೊಂಡ್ರೆ ಗ್ರೇವಿ ಆಗುತ್ತೆ, ಅಷ್ಟೇ ವ್ಯತ್ಯಾಸ. ಈಗ ಇನ್ನೊಂದು ಸ್ವಲ್ಪ ನೀರು ಹಾಕ್ತೀನಿ, ಯಾಕಂದರೆ ಇಷ್ಟು ಈಗ ತೆಳು ಅಂತ ಅನ್ನಿಸ್ತಾ ಇದೆ, ಆದರೆ ಹೆಸ್ರು ಕಾಳು ಬೆಂದಾದಮೇಲೆ ಜಾಸ್ತಿನೇ ಗಟ್ಟಿ ಆಗುತ್ತೆ ಸಾಂಬಾರು. ಹಾಗಾಗಿ ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ತೆಳು ಥರನೇ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಆನಂತರ ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋತಾ ಇದ್ದೀನಿ.
ಉಪ್ಪು ಹಾಕ್ಕೊಂಡಿದ್ದ ತಕ್ಷಣ ನಾನು ಲಿಡ್ಡು ಕ್ಲೋಸ್ ಮಾಡ್ತೀನಿ. ನಾವು ಹಾಗೇನಾದ್ರೂ ಪಾತ್ರೆಯಲ್ಲಿ ಬೇಯಿಸ್ಕೋಬೋದು. ನಾನಿಲ್ಲಿ ಕುಕ್ಕರಲ್ಲಿ ವಿಜಿಲ್ ಇದು ಮಾಡ್ತೀನಿ. ಎರಡು ವಿಜಿಲ್ ಹಾಕ್ಕೋತಾ ಇದ್ದೀನಿ. ನೀವು ಒಂದು ಬೇಕಾದರೆ ಹಾಕ್ಕೋಬೋದು. ನಾನು ಎರಡು ವಿಜಿಲ್ ಬರೋವರೆಗೂ ಇದು ಮಾಡ್ಕೋತಾ ಇದ್ದೀನಿ. ಆ ಕುಕ್ಕರ್ ಆರೋವರೆಗೂ ಬಿಡಬೇಕಾಗುತ್ತೆ, ಯಾಕಂದರೆ ತಕ್ಷಣ ಓಪನ್ ಮಾಡೋದಕ್ಕಾಗೋದಿಲ್ಲ. ಈಗ ಕುಕ್ಕರ್ ಆರೋವರೆಗೂ ನಾನು ಮೀಶೋಯಿಂದ ಒಂದು ಪ್ರಾಡಕ್ಟ್ ತರಿಸಿದೆ. ಆ ಪ್ರಾಡಕ್ಟ್ನ ಅನ್ಬಾಕ್ಸ್ ಮಾಡೋಣ ಬನ್ನಿ. ಪ್ಯಾಕಿಂಗ್ ಅಂತೂ ತುಂಬಾ ಚೆನ್ನಾಗಿದೆ, ಯಾಕಂದರೆ ಗ್ಲಾಸ್ ಐಟಮ್ ತರಿಸಿರೋದ್ರಿಂದ ಪ್ಯಾಕಿಂಗ್ ಚೆನ್ನಾಗೇ ಇರಬೇಕು. ಯಾಕಂದರೆ ಗ್ಲಾಸ್ ಎಲ್ಲ ಒಡೆದೋಗ್ಬಿಟ್ರೆ ಕಷ್ಟ ಅಂತ ಅನಿಸುತ್ತೆ. ಹಾಗಾಗಿ ನೀಟಾಗಿ ಪ್ಯಾಕಿಂಗ್ ಮಾಡವ್ರೆ ಒಟ್ಟಿನಲ್ಲಿ. ನಾನು ಇದನ್ನು ಮೀಶೋಯಿಂದ ತರಿಸಿರೋದು. ಇದು ಏನಂತಾರೆ, ಬೆಂಡು ಥರ ಇದೆಯಲ್ಲ, ಅದು ಹೆಸರು ಬರ್ತಾ ಇಲ್ಲ. ಅದ್ರ ಕವರೆಲ್ಲ ಸುತ್ತ ಸುತ್ತಬಿಟ್ಟು ಚೆನ್ನಾಗಿ ಪ್ಯಾಕಿಂಗ್ ಮಾಡವ್ರೆ ಒಟ್ಟಿನಲ್ಲಿ. ಈ ರೀತಿ ಇದೆ ಬೆಂಡು ಬೆಂಡು ಥರ. ಮತ್ತು ಬಾಕ್ಸ್ ನೋಡಿದ ತಕ್ಷಣ ಏನು ಚಿಕ್ಕ ಬಾಕ್ಸ್ ಬಂತಲ್ಲ ಅಂತ ಅನ್ನಿಸ್ತು. ಒಟ್ನಲ್ಲಿ ಬಾಟಲನ್ನು ಸ್ವಲ್ಪ ಕ್ಯೂಟಾಗಿ ಚಿಕ್ಕದಾಗೆ ಕಾಣಿಸುತ್ತೆ. ಆದರೆ ಮುನ್ನೂರ ನಲ್ವತ್ತು ಮಿಲಿನೋ ಮುನ್ನೂರ ಅರವತ್ತು ಮಿಲಿನೋ ಏನೋ ಇಡಿಸುತ್ತೆ. ಕಾಲು ಕೆ ಜಿಗಿಂತ ಜಾಸ್ತಿ, ಅರ್ಧ ಕೆ ಜಿಗೆ ಕಡಿಮೆ, ಆ ರೀತಿ ಇದೆ. ನಮ್ಮ ಮೇಲ್ಗಡೆ ಪಿಕ್ಚರ್ ಇದೆಯಲ್ಲ, ಸೇಮ್ ಅದೇ ಥರದ್ದು ಬುಕ್ ಮಾಡಿರೋದು. ನೋಡಿ, ಅದೇ ಥರ ಬಂದಿದೆ ಒಟ್ಟಿನಲ್ಲಿ. ಇದಕ್ಕೂ ಸುಧಾ ಗ್ಲಾಸು ಅಥವಾ ಸ್ಕ್ರ್ಯಾಚ್ ಆಗಬಾರ್ದು ಅನ್ನೋ ಕಾರಣಕ್ಕೋ ಏನೋ ಮೇಲ್ಗಡೆ ಬೆಂಡು ಥರನೂ ಇದಕ್ಕೂ ಸುಧಾ ಸುತ್ತಿರೋದು. ಮೂರು ಸೆಟ್ ಆಫ್ ಮೂರು ಏನೋ ಇತ್ತು. ಈ ರೀತಿ ಇದೆ ನೋಡಿ ಗ್ಲಾಸ್ ಗ್ಲಾಸ್ ಐಟಮ್ಮು. ಮತ್ತು ಮೇಲ್ಗಡೆ ಲೈನ್ ಲೈನು ಗೆರೆ ಇದೆ. ಈ ರೀತಿ ಡಿಸೈನ್ ಚೆನ್ನಾಗಿದೆ ಮಾತ್ರ. ಆ ಪ್ರೈಸ್ಗೆ ವರ್ತ್ ಅಂತ ಅನ್ನಿಸ್ತು. ಕ್ಯಾಪು ಸುಧಾ ಗ್ಲಾಸ್ದೇನೆ ಮಾತ್ರ, ಅದು ಪಟ್ಟಿ ಇದು ಮಾತ್ರ ಪ್ಲಾಸ್ಟಿಕ್ಕು ಅಷ್ಟೇ. ಗಟ್ಟಿಯಾಗೂ ಕೂರುತ್ತೆ. ನಾನು ಇದನ್ನು ಸಕ್ಕರೆ, ಕಾಫಿ ಪುಡಿ ಮತ್ತು ಟೀ ಪೌಡರ್ ಹಾಕೋದ ಅಂದ್ಕೊಂಡು ತರಿಸ್ಕೊಂಡಿದ್ದೀನಿ. ಮತ್ತು ಮೂರು ಬಾಕ್ಸದು ಸುಧಾ ಕ್ಯಾಪು ತುಂಬಾ ಚೆನ್ನಾಗಿದೆ ಮಾತ್ರ. ಟೈಟಾಗಿ, ಲೂಸಾಗೇನಿಲ್ಲ, ಟೈಟಾಗಿ ಸಾಫ್ಟಾಗಿ ಬರುತ್ತೆ. ತೀರಾ ಟೈಟಾಗೂ ಇಲ್ಲ, ತೀರಾ ಲೂಸಾಗೂ ಇಲ್ಲ, ಸಾಫ್ಟಾಗಿ ಬರುತ್ತೆ ಮಾತ್ರ. ಅದ್ರ ಕ್ಯಾಪ್ ಮಾತ್ರ ತುಂಬಾ ಇಷ್ಟ ಆಯಿತು ಗ್ಲಾಸ್ದು ಇರೋದ್ರಿಂದ. ಸ್ವಲ್ಪ ಮನೆಯಲ್ಲೂ ಪ್ಲಾಸ್ಟಿಕ್ ಸ್ವಲ್ಪ ಅವಾಯ್ಡ್ ಮಾಡಿಕೊಂಡು ಫಿಲ್ಟ್ರ್ ಮಾಡೋದಾ ಅಂತ ಅನ್ಕೋತಾ ಇದ್ದೀನಿ. ಆದಷ್ಟು ಸ್ವಲ್ಪ ಗ್ಲಾಸ್ದು ಅಥವಾ ಸ್ಟೀಲ್ದು ಇಲ್ಲ ಅಂದರೆ ಪಿಂಗಾಣಿದು ಆ ಥರ ಐಟಮ್ ಇಟ್ಕೊಳ್ಳೋದಾ ಅಂತ ಒಂದೊಂದೇ ಒಂದೊಂದೇ ಫಿಲ್ಟ್ರ್ ಮಾಡ್ಕೋತಾ ಇದ್ದೀನಿ ನಾನು. ಯಾಕಂದರೆ ಒಟ್ಟಿಗೆ ಮಾಡ್ಕೊಳ್ಳೋದಕ್ಕಾಗಲ್ವಲ್ಲ, ಹಾಗಾಗಿ. ಇದಕ್ಕೆ ನಾನು ಪ್ರೈಸು ಮುನ್ನೂರ ಮೂವತ್ತೊಂದು ರೂಪಾಯಿನೋ ಕೊಟ್ಟೆ. ಅಲ್ಲಿ ಆ ಗ್ಲಾಸ್ದೇನಾದ್ರು ಇಷ್ಟ ಆದರೆ ಕಮೆಂಟ್ ಮಾಡಿ, ನಾನು ಬೇಕಾದ್ರೆ ಶೇರ್ ಮಾಡ್ತೀನಿ.
ಆನಂತರ ಈಗ ವಿಜಿಲೆಲ್ಲ ಆರಿದೆ. ಈಗ ನೋಡಿ, ಮುಚ್ಚಳ ತೆಗೆದ ತಕ್ಷಣ ಎಷ್ಟು ಗಟ್ಟಿಯಾಗಿ ನೀಟಾಗಿ ಎಲ್ಲ ಚೆನ್ನಾಗಿ ಬೆಂದಿದೆ. ಮತ್ತು ಎಷ್ಟು ಎಷ್ಟು ನೀರು ಹಾಕಿದ್ವಿ, ಎಷ್ಟು ಗಟ್ಟಿಯಾಗಿದೆ ನೋಡಿ. ನಾನಿಲ್ಲಿ ಇಡ್ಲಿಗೆ ರೆಡಿ ಮಾಡ್ಕೊಂಡಿರೋದು. ನೀವು ಮುದ್ದೆ ಚಪಾತಿಗೂ ಸುಧಾ ಊಟ ಮಾಡ್ಕೋಬೋದು. ನೋಡಿ ಎಷ್ಟು ಗಟ್ಟಿಯಾಗಿದೆ ಅಂತ. ಇದಂತೂ ತುಂಬಾ ಚೆನ್ನಾಗಿರುತ್ತೆ, ಖಂಡಿತ ಟ್ರೈ ಮಾಡಿ. ಟ್ರೈ ಮಾಡಿಬಿಟ್ಟು ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ಯಾರಾದರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಮತ್ತು ಸಬ್ಸ್ಕ್ರೈಬ್ ಆಗಿರೋರು ಸುಧಾ ವೀಡಿಯೋಸ್ನ ನೋಡಿ. ಫ್ರೆಂಡ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಅಲ್ಲೇ ಪಕ್ಕದಲ್ಲಿರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ, ಲೈಕ್ ಕೊಡಿ, ಕಮೆಂಟ್ ಮಾಡಿ. ಮತ್ತು ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ. Thank you.